ಮುಹರ್ರಂ 10ಗೆ ಇಷ್ಟೊಂದು ಸ್ಥಾನ, ಪಾವಿತ್ರ್ಯತೆ, ಮಹತ್ವ ಯಾಕೆ ಗೊತ್ತಾ? ಅಲ್ಲಾಹನು ಆಕಾಶ ಭೂಮಿಗಳನ್ನು ಸೃಷ್ಟಿ ಮಾಡಿದಂತಹ ದಿನ, ಆದಮ್ ನಬಿ ಅಲೈಹಿಸ್ಸಲಾಮರನ್ನು ಸೃಷ್ಟಿಸಿದಂತಹ ದಿನ, ಆದಮ್ ನಬಿ ಅಲೈಹಿಸ್ಸಲಾಮರಿಗೆ ಅಲ್ಲಾಹನು ತೌಬಾ ನೀಡಿದಂತಹ ದಿನ, ಯೂನುಸ್ ನಬಿ ಅಲೈಹಿಸ್ಸಲಾಮರನ್ನು ಆ ಮೀನಿನ ಹೊಟ್ಟೆಯಿಂದ ರಕ್ಷಿಸಿದಂತಹ ದಿನ, ಇಬ್ರಾಹಿಂ ನಬಿ ಅಲೈಹಿಸ್ಸಲಾಮರನ್ನು ಬೆಂಕಿಯಿಂದ ರಕ್ಷಿಸಿದಂತಹ ದಿನ, ಮೂಸಾ ನಬಿ ಅಲೈಹಿಸ್ಸಲಾಂ ಹಾಗೂ ಕೌಮನ್ನು ಫಿರ್ಔನಿನ ಶರ್ರಿನಿಂದ, ಅಕ್ರಮದಿಂದ ರಕ್ಷಿಸಿದಂತಹ ದಿನ, ಯೂಸುಫ್ ನಬಿ ಅಲೈಹಿಸ್ಸಲಾಮರ ತಂದೆಯಾದಂತಹ ಯಾಕೂಬ್ ನಬಿ ಅಲೈಹಿಸ್ಸಲಾಮರವರಿಗೆ ಕಣ್ಣು ಮರಳಿ ನೀಡಿದಂತಹ ದಿನ, ಇದ್ರೀಸ್ ನಬಿ ಅಲೈಹಿಸ್ಸಲಾಮರಿಗೆ ಬಹಳ ಮಹತ್ವವನ್ನು ಕಲ್ಪಿಸಿದಂತಹ ದಿನ, ಸುಲೈಮಾನ್ ನಬಿ ಅಲೈಹಿಸ್ಸಲಾಂರವರಿಗೆ ಅಲ್ಲಾಹನು ದೊಡ್ಡದಾದಂತಹ ಅಧಿಕಾರವನ್ನು ನೀಡಿದಂತಹ ದಿನ, ಸ್ವರ್ಗ, ಅರ್ಶ್, ಕುರ್ಸಿ ಸೇರಿದಂತೆ ಪ್ರತಿಯೊಂದನ್ನು ಅಲ್ಲಾಹನು ಸೃಷ್ಟಿಸಿದಂತಹ ದಿನ, ಅಯ್ಯೂಬ್ ನಬಿ ಅಲೈಹಿಸ್ಸಲಾಮರ ರೋಗ ಶಮನವಾದಂತಹ ದಿನ, ನೂಹ್ ನಬಿ ಅಲೈಹಿಸ್ಸಲಾಮರ ಹಡಗನ್ನು ಪ್ರಳಯದಿಂದ ಅಲ್ಲಾಹನು ಸುರಕ್ಷಿತವಾಗಿ ರಕ್ಷಿಸಿದಂತಹ ದಿನ, ಹಾಗೆ ಹಲವಾರು ಮಹತ್ವಗಳಿರುವಂತಹ ದಿನವಾಗಿದೆ ಪರಿಶುದ್ಧವಾದಂತಹ ಆಶುರಾ ದಿವಸ.